ಹಾಯ್ ಎಲ್ಲರಿಗೂ ನಮಸ್ತೆ, welcome to Ramya Vlogs Kannada. Wedding ಸೀರೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. 500 ರೂಪಾಯಿ ಒಳಗಡೆ ನಾನು ಆರ್ಡರ್ ಮಾಡಿರೋದು ವೆಡ್ಡಿಂಗ್ ಸೀರೆಗಳು. ಚೆನ್ನಾಗಿ ಕಲೆಕ್ಷನು ಕೂಡ ಚೆನ್ನಾಗಿ ಬಂದಿದೆ. ಫಸ್ಟು ಬ್ಲೂ ಕಲರ್ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೂ ಮತ್ತು ಪಿಂಕು ಗೋಲ್ಡು ಬಾರ್ಡರ್ ಬಂದಿದೆ. ತುಂಬ ಲುಕ್ಕಾಗೂ ಕಾಣಿಸ್ತಿದೆ, ಚೆನ್ನಾಗಿದೆ ಸೀರೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಎಲ್ಲ ವೆಡ್ಡಿಂಗ್ ಸೀರೆಗಳು ಅಷ್ಟೇ ಲುಕ್ಕಾಗಿ ಸಿಂಪಲಾಗಿ ಹಾಕೋಕೆ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬಾರ್ಡ್ರು ಪಿಂಕು ಮತ್ತು ಗೋಲ್ಡ್ ಬಂದಿದೆ. ಮೀಶೋ ಕಲೆಕ್ಷನ್ ಸಖತ್ತಾಗಿ ಬರುತ್ತೆ ಸೀರೆಗಳು. ನೀವು ಕೂಡ ಆರ್ಡ್ರು ಬೇಕಾದರೆ ಮಾಡ್ಕೋಬೋದು, ಲಿಂಕು ಕೂಡ ಹಾಕಿರ್ತೀನಿ. ಸೀರೆಗಳು 500 ರೂಪಾಯಿ ಒಳಗಡೆ ನಾನು ಬುಕ್ ಮಾಡಿರೋದು. ಇದು 480 ರೂಪಾಯಿ ಅಷ್ಟೇ. ಚೆನ್ನಾಗಿ ಬಂದಿದೆ ಸೀರೆ ಕೂಡ. ಬಾರ್ಡರ್ ಇಷ್ಟ ಆಯಿತು ನನಗೆ ತುಂಬ. ಸೈಲಿಂಗು ಸೀರೆ ಇದು, ಅಷ್ಟು ಒಟ್ಟು ಕೂಡ ಇಲ್ಲ. ಇದು ಕುಚ್ಚು ಕೂಡ ಬಂದಿದೆ ನೋಡಿ, ಕುಚ್ಚು ಬಂದಿದೆ, ಚೆನ್ನಾಗಿ ಬಂದಿದೆ. ನಾವು ಹೊರಗಡೆ ಕುಚ್ಚು ಹಾಕಿಸ್ಕೋಬೇಕು ಅಂದರೆ 500,000 ಕೊಡಬೇಕು. ಇದರಲ್ಲೇ ಕುಚ್ಚು ಕೂಡ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ ಅಂತೂ. ನೋಡಿ, ಹಾಕೊಂಡು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಕಲರ್ ಮತ್ತು ಕಾಂಬಿನೇಷನು ಚೆನ್ನಾಗಿದೆ. ಪಿಂಕು ಮತ್ತು ಬ್ಲೂ, ಗೋಲ್ಡ್ ಕಲರ್ ಬಾರ್ಡರ್ ಸಖತ್ತಾಗಿ ಬಂದಿದೆ. ಎಲ್ಲ ಸೀರೆಗಳ್ನು ಲಿಂಕ್ ಹಾಕಿರ್ತೀನಿ, ನೀವು ಲಿಂಕ್ ಬೇಕಾದರೆ ಚಾಯ್ಸ್ ಮಾಡಿಕೊಂಡು ಯಾವ ಸೀರೆ ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಕೂಡ ಆರ್ಡರ್ ಮಾಡಿದ್ದೆ ನಾನು. ಇದು 480 ರೂಪಾಯಿ ಅಷ್ಟೇ. ನೋಡಿ, ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಪಿಂಕು ಮತ್ತು ಇದು ಕೂಡ ಗೋಲ್ಡು ಪಿಂಕು ಎಲ್ಲ ಬಂದಿದೆ ನೋಡಿ. ಬ್ಲೌಸ್ ಚೆನ್ನಾಗಿದೆ, ಬ್ಲೌಸ್ ಪೀಸ್ ಚೆನ್ನಾಗಿದೆ. Wow, super collection. ಮೀಶೋದಲ್ಲಿ ಚೆನ್ನಾಗಿ ಕೊಡ್ತಾಯಿದ್ದಾರೆ ಸೀರೆ ಎಲ್ಲ ಕರೆಕ್ಟಾಗಿ. ನಾವು ಯಾವುದೇ ಕಲರ್ ಚಾಯ್ಸ್ ಮಾಡ್ತೀವಿ ಅದೇ ಥರ ಕೊಡ್ತಾಯಿದ್ದಾರೆ. ಯಾವುದು ಕೂಡ ಚೇಂಜಸ್ಸು ಇಲ್ಲ. ನೀಟಾಗಿ ನಾವು ಯಾವುದು ಆರ್ಡ್ರ್ ಮಾಡಿರ್ತೀವಿ ಅದನ್ನು ನೋಡಿ. ಇದು ಸೆರ್ಗು ಬಂದಿದೆ, ಸೆರಗು ಇದು. ಇದು ಬ್ಲೌಸ್ ಪೀಸ್ ಬಂದಿದೆ ನೋಡಿ, ಪಿಂಕು ಗೋಲ್ಡು. ನಾನು ಹಾಕೊಂಡು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಕೂಡ ಆರ್ಡರ್ ಮಾಡ್ಕೊಳ್ಳಿ. ಇದರ ಲಿಂಕು ಕೂಡ ಹಾಕಿರ್ತೀನಿ. ಇದು ಡಬಲ್ ಕಲರ್ ಬಂದಿದೆ, ನೆರಳಿಗೊಂಥರ ಕಾಣಿಸುತ್ತೆ, ಬೆಳಕಿಗೊಂಥರ ಕಾಣಿಸುತ್ತೆ. ಇದು ಡಬಲ್ ಕಲರ್ ನೆರಳಿಗೆ ಒಂಥರ ಕಾಣಿಸುತ್ತೆ, ಬೆಳಕು ಬಂದರೆ ಬೆಳಕಿಗೆ ಒಂಥರ ಕಾಣಿಸುತ್ತೆ ನೋಡಿ. ಇದು ಡಬಲ್ ಕಲರು. ಈಗ ಬೆಳಕಲ್ಲಿ ಕಲರ್ ಎರಡು ಕಲರ್ ಕಾಣಿಸ್ತಾ ಇದೆ, ನೆರಳಲ್ಲಿ ಒಂದು ಕಲರ್ ಕಾಣಿಸ್ತಾ ಇದೆ. ಅದು ಕೂಡ ಚೆನ್ನಾಗಿದೆ ನೋಡಿ. ಇದು ಗ್ರೀನು ಮತ್ತು ಇದು ಬ್ಲೂ ಕಲರು, ಇದು ಕೂಡ ಚೆನ್ನಾಗಿದೆ. ಬ್ಲೂ ಅಂದರೆ ಹಸಿರು, ಹಸಿರು ಕಲರು.
ಹಸಿರು ಮತ್ತು ಗ್ರೀನ್ ಸಖತ್ತಾಗಿ ಬಂದಿದೆ. ಇದಕ್ಕೆ ಕುಚ್ಚು ಬಂದಿದೆ, ಬ್ಲೌಸ್ ಪೀಸು ಕೂಡ ಚೆನ್ನಾಗಿ ಬಂದಿದೆ. ಇದರ ಲಿಂಕು ಕೂಡ ಹಾಕಿರ್ತೀನಿ. ಇದರ ಅಮೌಂಟು ಕಮ್ಮಿ ಬಜೆಟ್. ಇದು 680 ರೂಪಾಯಿ ನಾನು ತಗೊಂಡಾಗ. ಈಗ ಇನ್ನೂ ಮೀಶೋದಲ್ಲಿ ಕಮ್ಮಿ ಬಿಟ್ಟಿದ್ದಾರೆ ನೋಡಿ, 500, 510, 520 ಆ ರೇಟಲ್ಲಿ ಬಿಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಲಕ್ಷ್ಮೀ ಪೂಜೆಗೆ ಇದೇ ಸೀರೆ ಹಾಕಿದ್ದು, ಸಖತ್ತಾಗಿ ಕಾಣಿಸ್ತಾ ಇತ್ತು. ಆವಾಗ ವೀಡಿಯೋ ಮಾಡಿರಲಿಲ್ಲ ನಾನು. ವೀಡಿಯೋ ಮಾಡಿಬಿಟ್ಟು ಲಕ್ಷ್ಮಿಗೆ ಹಾಕ್ಬಾರ್ದಂತೆ, ಅದಕ್ಕೆ ಮುಂಚೆನೇ ಕೂಡ ಹಾಕ್ಕೊಂಡು ಆಮೇಲೆ ವೀಡಿಯೋ ಮಾಡಿರೋದು ಈ ಸೀರೆನ. ಇದು ಕೂಡ ಚೆನ್ನಾಗಿ ಬಂದಿದೆ. ವೆಡ್ಡಿಂಗ್ ಸೀರೆಗಳು ಕಲೆಕ್ಷನ್ ಚೆನ್ನಾಗಿ ಬಂದಿದೆ ನೋಡಿ. ಬಾರ್ಡರ್ ಸೂಪರಾಗಿ ಬಂದಿದೆ. ಬಾರ್ಡರ್ ಗೋಲ್ಡು ಮತ್ತು ಹಸಿರು ಬಣ್ಣ ಮತ್ತು ಗ್ರೀನು. ನನಗಂತೂ ತುಂಬ ಇಷ್ಟ ಆಯಿತು ಇದು ಸೀರೆ ಕೂಡ.
ಗೌರಿ ಹಬ್ಬ ಬಂದಿದೆ, ಗೌರಿ ಹಬ್ಬಕ್ಕೂ ಆರ್ಡ್ರ್ ಮಾಡಿಕೊಂಡು ನೀವು ಕೂಡ ತಗೊಳ್ಳಿ. ಚೆನ್ನಾಗಿ ಬಂದಿದೆ ಕಲೆಕ್ಷನ್ನು. ಹೆಣ್ಮಕ್ಳಿಗೆ ತುಂಬ ಇಷ್ಟ ಅಂದರೆ ಗೌರಿ ಹಬ್ಬಕ್ಕೆ ಸೀರೆ ಹಾಕೋಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಕಮ್ಮಿಲಿ ಸಿಗುತ್ತೆ ನೋಡಿ, ಸೂಪರ್ ಕಲೆಕ್ಷನ್ ನೋಡಿ. ಬಾರ್ಡರ್ ಮಾವಿನಕಾಯಿ ಬಾರ್ಡರ್ ಎಲ್ಲ ಬಂದಿದೆ. ತುಂಬ ಖುಷಿ ಆಯಿತು ಸೀರೆಗಳು ನೋಡಿ. ನಾವು ಯಾವ ಕಲರ್ ಆರ್ಡರ್ ಮಾಡಿದೋ ಅದೇ ಕಲರ್ ಬರುತ್ತೆ, ಚೇಂಜಸ್ಸೇ ಇಲ್ಲ ಮೀಶೋದಲ್ಲಿ. ಚೇಂಜಸ್ ಆದರೆ ರಿಟರ್ನು ಕೂಡ ಇರುತ್ತೆ, ರಿಟರ್ನ್ ಮಾಡ್ಕೋಬೋದು. ಇಷ್ಟ ಇಲ್ಲ ಅಂದರೆ ರಿಟರ್ನ್ ಆದರೆ ಮೀಶೋ ಅಕೌಂಟ್ಗೆ ಅಮೌಂಟ್ ಬಂದು ಇರುತ್ತೆ ನೋಡಿ. ಬಾರ್ಡರು ಕೂಡ ಸೂಪರಾಗಿ ಬಂದಿದೆ. ನನಗಂತೂ ಈ ಕಲೆಕ್ಷನ್ ಅಂದರೆ ತುಂಬ ಇಷ್ಟ ಆಯಿತು. ಗ್ರೀನು ಮತ್ತು ಬ್ಲೂ, ಗೋಲ್ಡು ಮೂರು ಕೂಡ ಮಿಕ್ಸ್ ಆಗಿದೆ. ಇದಕ್ಕಂತೂ ಬ್ಲೌಸ್ ಪೀಸ್ ಸಖತ್ತಾಗಿ ಬಂದಿದೆ. ಬ್ಲೌಸು ನೋಡಿ, ಬ್ಲೌಸ್ ಪೀಸ್ ಇದು ಚೆನ್ನಾಗಿ ಬಂದಿದೆ. ಇದೇನು 1.5 ಮೀಟ್ರ್ 2 ಮೀಟ್ರೇ ಇರುತ್ತೆ ಬ್ಲೌಸ್ ಪೀಸ್. ಬ್ಲೌಸ್ ಅಂತೂ ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಇದು ಕೂಡ ಬ್ಲೌಸ್ ಪೀಸು ನೋಡಿ. ಹಾಕೊಂಡು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಬ್ಲೌಸ್ ಯಾವ ಥರ ಬಂದಿದೆ ಅಂತ. ಸೂಪರಾಗಿ ಬಂದಿದೆ. ಈ ಸೀರೆ ಅಂತೂ ತುಂಬ ಇಷ್ಟ ಆಯಿತು ನೋಡಿ. ಈ ಕಲರು ಕೂಡ ಬುಕ್ ಮಾಡ್ಕೊಂಡಿದ್ದೀನಿ ನಾನು. ಗೋಲ್ಡು ಮತ್ತು ಪರ್ಪಲ್, ಪಿಂಕು ಮೂರು ಕೂಡ ಮಿಕ್ಸ್ ಆಗಿದೆ. ಬಾರ್ಡರ್ ಪಿಂಕು ಮತ್ತು ಗೋಲ್ಡು ಬಾರ್ಡರ್ ಬಂದಿದೆ. ಕೆಳಗಡೆ ದೊಡ್ಡ ಬಾರ್ಡರ್ ಬಂದಿದೆ, ಮತ್ತು ಸೆರಗು ಮಾತ್ರ ಚಿಕ್ಕ ಬಾರ್ಡರ್ ಬಂದಿದೆ. ಬ್ಲೌಸು ಪಿಂಕ್ ಕಲರ್ ಬಂದಿದೆ. ಬ್ಲೌಸು ಕೂಡ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೀರೆಗಳ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವ ಕಲರ್ ಇಷ್ಟಪಟ್ಟು ಮಾಡಿರ್ತೀವಿ ಅದೇ ಕಲರ್ ಬಂದಿದೆ ನೋಡಿ. ಹಾಕಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ.
ಸೀರೆ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾಲ್ಕು ಕೂಡ ತೋರಿಸಿದ್ದೀನಿ, ವೇರ್ ಮಾಡು ಕೂಡ ಹಾಕಿದ್ದೀನಿ. ಹಾಕೊಂಡ್ರೆ ತುಂಬ ಲುಕ್ಕಾಗೂ ಕಾಣಿಸುತ್ತೆ. ವೆಡ್ಡಿಂಗ್ ಸೀರೆಗಳು ಕಮ್ಮಿ 500 ರೂಪಾಯಿ, 600 ರೂಪಾಯಿ ಒಳಗಡೆನೇ ನಾನು ಆರ್ಡರ್ ಮಾಡಿರೋದು. ಇದು ಬರೀ 480 ರೂಪಾಯಿ ಅಷ್ಟೇ ಈ ಸೀರೆ, ಜಾಸ್ತಿ ಏನಿಲ್ಲ. ಅಷ್ಟು ಕಮ್ಮಿ ಬಜೆಟಲ್ಲಿ ಸೀರೆ ಸಿಗ್ತವೆ ಅಂತಲೇ ಅಂದ್ಕೊಳ್ಳಲ್ಲ. ಬೇರೆ ಕಡೆ ಎಲ್ಲ 1000, 1200, 1300 ಆ ರೇಟಲ್ಲಿ ಇರ್ತವೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.